ರೈಸ್ ರಸ್ತೆಯ ಕರ್ಮಕಾಂಡ ನೋಡ್ರಿ, ಯಾವ ಥರ ಪಬ್ಲಿಕ್ ಕಾಯಬೇಕು, ಯಾವ ಥರ ವೆಯ್ಟಿಂಗ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಯಾವಾಗ ನೋಡ್ರಿ NICE ರಸ್ತೆದು ಇದೇ ಕರ್ಮಕಾಂಡ ಆಗ್ಬಿಟ್ಟಿದೆ. ಅಲ್ಲ ಅಣ್ಣ, ಲೈನ್ ಆಗಿದ್ರೆ ಇನ್ನೂ ಜಾಸ್ತಿ ಇದ್ರೆ ಬಿಡ್ಬೇಕಲ್ವಣ್ಣ? ಇನ್ನೊಂದು ಗಾಡಿಗಳು ಜಾಸ್ತಿ ಇದ್ರೆ ಇನ್ನೊಂದು ಲೈನಲ್ಲಿ ಬಿಡ್ಬೇಕಲ್ವಣ್ಣ?
ಎಷ್ಟು ಗಾಡಿ ಇದ್ವಣ್ಣ?
ಎಷ್ಟು ಗಾಡಿ ಇದೆ ನಿಂದ್ರಲ್ಲಿ ಐತಲ್ಲ ಅಣ್ಣ?
ಎಷ್ಟು ಗಾಡಿ ಇದೆ?
CCTV ಐತಲ್ವಣ್ಣ ನಿಂದ್ರಲ್ಲೇನೆ?
ಹ್ಞೂ ಅಣ್ಣ, ಮಾಡ್ಕೊಳ್ಳೋಣ.
ನಾನು ವಿಡಿಯೋ ಮಾಡಿದ್ದೀನಲ್ವ ಅಣ್ಣ?
ಎಷ್ಟು ಎಲ್ಲೋ ಬೇಕಣ್ಣ?
ಹಾಂ, ನಾಯಂಡಹಳ್ಳಿ ಕೊಡ್ರಿ.
ಎಲ್ಲರೂ ಬರೀ ಕ್ಯಾಶೇ ಕೊಟ್ಟರೆ ನಾವು 5 ನಿಮಿಷಕ್ಕೆ 2 ಸೆಕೆಂಡ್ ಕೊಡ್ಬೇಕು.
ಹ್ಞೂನಣ್ಣ, ಇದು ಒಂದು ನಿಮಿಷ, ಒಂದು ನಿಮಿಷ ಅಣ್ಣ ಬ್ರದರ್, ನಾನು ಹೇಳ್ತೀನಿ ಕೇಳ್ರಿ.
ಫೋನ್ ಪೇ ಸರ್, 2 ನಿಮಿಷಕ್ಕೆ 2.
ನಿಮ್ಮ ಡ್ಯೂಟಿ ನೀವು ಮಾಡ್ತಾ ಇರಲ್ವ? ಒಂದು ನಿಮಿಷ. ಈಗ ಎಷ್ಟು ಖಾಲಿ ಇದಾವೆ ನಿಮ್ಮ ಬೂತು ಅಲ್ವಾ? ಖಾಲಿ ಇದ್ರೆ ಬಿಡಲೇಬೇಕಲ್ವ ಇನ್ನೊಂದು ಲೈನಲ್ಲಿ?
ಅಲ್ಲ, ಖಾಲಿ ಇದೆ ಅಂದ್ರೆ ನೀವು ಇವಾಗ ನೋಡಿ, ಒಂದು ಗಾಡಿ ಇಲ್ಲ, ಅದಕ್ಕೆ ನಾವು ನಿಲ್ಸ್ಕೊಳಕ್ಕಾಯ್ತದ?
ಅಲ್ಲಲ್ಲ ಒಂದು ನಿಮಿಷ, ಅಲ್ಲಲ್ಲ ಒಂದು ನಿಮಿಷ, ಬಿಡ್ಬೇಕು ಬ್ರದರ್, ಗಾಡಿ ಆದಾಗ ಬಿಡಲೇಬೇಕು.
ನೀನು ಮಾಡೋಣ, ನೀನು ಮಾಡು, ನೀನು ವಿಡಿಯೋ ಮಾಡ್ಕೊಂಡು ನಾವು ಪಬ್ಲಿಕ್ ಮತ್ತೆ ಬಾ, ಹೋಗಲ್ಲೇ ಮತ್ತೆ ಯಾಕೆಂದ್ರೆ ಬಾರೇ ಲೈನ್ಗೆ.
ಪಬ್ಲಿಕ್ಕು ನೀನು ಯಾರು ಮಾತಾಡೋಕ್ಕೆ? ನೀನು ಯಾರು ಮಾತಾಡೋಕ್ಕೆ ಅಂದೆ? ಹಾಂ, ಏನು ಬರೋದು? ಈ ಲೈನ್ ಬಿಡೋಕ್ಕಲ್ಲ, ಯಾವಾಗ ಕಾಯ್ಕೊಂಡು ಕೂತ್ಕೊಳ್ಳಲ್ಲ.
ಯಾವ ಲೈನ್ಗೆ ಹೋಗಪ್ಪ ಹಾಕು.
ಇಷ್ಟು ಜನ ಲೈವಲ್ಲಿ ನಿಂತ್ಕೋತಾರಣ್ಣಯ್ಯ, ಲೈವಲ್ಲಿ ನಿಂತ್ಕೋತಾರ?
ಇಲ್ಲ,
ತೋರಿಸ್ತೀನಿ ಇರು. ಲೈವಲ್ಲಿ ಅಲ್ಲಾಡ್ಸ್ಕೊಂಡು ನಿಂತ್ಕೋತಾರ?
ನಿಂತ್ಕೋತಾರ ಲೈನಲ್ಲಿ.
ಹಾಂ,
ಇಲ್ಲ, ಬರ್ದಲ್ಲೇ ಇದ್ರಲ್ಲೇ ಬಿಟ್ಟು ಬಿಡ್ತಾರೆ. ಬಾ ನಡಿಯಲ್ಲಿ ಬರೋಗ ಲೈನಲ್ಲಿ ಹೋಯ್ತಲ್ವ?
ಯಾರನ್ನ? ಆ ಏನು ಬರೋದು?
ಇಲ್ಲ
ನಿನ್ ಲೈನಲ್ಲೆಲ್ಲ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ, ಪಬ್ಲಿಕ್ ಇರೋದು 2-3 ನಿಮಿಷದಲ್ಲಿ ಬಿಡಬೇಕು ಅಂತ.
ಇಲ್ಲ, ಹೋಗಿ ಅಲ್ಲೇ ಪ್ರೈವೇಟ್ ಇರೋದ ಅಲ್ಲೇ ಇಟ್ಕೊಂಡು ಹೋಗ, ಮಾತಾಡು ಹೋಗಿ ನಡಿಯ,
ನೀನು ಹೇಳ್ದಂಗಲ್ಲ ಕೇಳೋದು. ಬಿಡು, ಮಾತಾಡ್ತೀನಿ. ನೀನೇನು ಮಾತಾಡೋದು? ನೀನೇನು ಮಾತಾಡೋದು ಹೇಳಿಲ್ಲಿ? ನೀನೇನು ಮಾತಾಡ್ತಿದ್ಯಾ?
ಮಾತಾಡ್ಬೇಡ ಇಲ್ಲಿ ನನ್ನ ಜೊತೆಲೆ.
ನೀನೇನು ಮಾತಾಡ್ತಿದ್ಯಾ ಅದನ್ನ ಹೇಳು. ಪಬ್ಲಿಕ್ ಎಷ್ಟು ಜನ ಕ್ಯೂರವ್ರೆ?
ಎಷ್ಟು ಜನ ಕ್ಯೂಲ ಬಂದ್ಬಿಟ್ಟವ್ರ ಬಿಟ್ಟವ್ರ?
ನೀ ಕ್ಯೂಲರ್ ಯಾಕೆ ಕೇಳ್ತಿರೋದು?
ಹಾ, ಹೋಗಲ್ಲೇ ಬಿಡ್ಬೇಕಿಲ್ಲ, ಹೋಗ ಸರ್ವಿಸ್ ರೋಡಿಲ್ಲ.
ಬಿಡು ನೀನು, ನಾನು ಹೋಯ್ತೀನಿ. ಹೋಗೋದು ನನ್ಗೆ ಗೊತ್ತು. ಹಾಂ, ಬಿಡಪ್ಪ, ಇನ್ನೊಂದು ಲೈನ್ ಬಿಡು, ಜಾಗ ಐತಾ? ಎಷ್ಟು ಜನ ಅವ್ರೆ ಗಾಡಿಗಳು?
100 ಗಾಡಿ ನಿಂತ್ಕೊತಾವ, ಅಲ್ಲಿವರೆಗೂ ನಿಂತ್ಕೊತಾವ, ನಿಂತ್ಕೊಬೇಕು.
ಹ್ಞೂ, ನಿಂತ್ಕೊಂಡು ಬಿಡ್ಬೇಕು ಬೇರೆಯವರು. ಅಲ್ಲ, ನಿಂತ್ಕೊಬೇಕಂತ ಅಲ್ಲ ಗುರು, ರೂಲ್ಸ್ ಇರೋದು. ನೈಸ್ ಟೋಟಲ್ ರೂಲ್ಸ್ ಗೊತ್ತಾ ನಿನಗೆ?
ಹೇಳಿ ಯಾಕೆ ಇಲ್ಲಿ 3 ನಿಮಿಷ ಏನಿಲ್ಲ, ಇಲ್ಲಿ 3 ನಿಮಿಷ ಏನಿಲ್ಲ, ಇಲ್ಲಿ 3 ನಿಮಿಷ ಏನಿಲ್ಲ.
3 ನಿಮಿಷ ಅಷ್ಟೇನೆ ಆಯ್ತಾ ತಾನೇ? ಜಾಸ್ತಿ ಗಾಡಿ ಇದ್ದಾಗ ಬಿಡಬೇಕು. ಆ ಏನು
ಇಲ್ಲಿ ನೀನು 5 ನಿಮಿಷ ಆದ್ರೂ ನಿಂತ್ಕೋಬೇಕು, ನಿಂತ್ಕೋಬೇಕು.
5 ನಿಮಿಷ ಆದ್ರೂ ನಿಲ್ಸ್ಕೊಬೇಕಾ? ಯಾರಪ್ಪ ಹೇಳಿದ್ರು 5 ನಿಮಿಷ ಆದ್ರೂ ನಿಲ್ಸ್ಕೊಬೇಕಾ? ಕರಿಯಪ್ಪ ಇಲ್ಲಿ ಇನ್ಚಾರ್ಜ್ ಯಾರಪ್ಪ? ಇನ್ಚಾರ್ಜ್ನೇ ಕರಿ, ಮಾತಾಡ್ತೀನಿ.
ಏನಾಯ್ತು ಏನಾಯ್ತು?
ಇವರೇ ಅಷ್ಟು ಗಾಡಿ ಲೈನಾಗಿ ನಿಂತ್ಕೋತಾವೆ, 20-30 ಗಾಡಿ ನಿಂತ್ಕೋತವೆ. ಅಷ್ಟೋ ತನಕ ವೆಯ್ಟ್ ಮಾಡಬೇಕಾ ಪಬ್ಲಿಕ್ಕು?
ಯಾರು?
ಪಬ್ಲಿಕ್ ಅವ್ರು ವೆಯ್ಟ್ ಮಾಡಬೇಕಾ?
ಎಲ್ಲಿ ಎಲ್ಲಿ ಇಲ್ಲ?
ಹಾಂ, ಟೋಲಲ್ಲಿ?
ಹ್ಞೂ, ವೇಟ್ ಮಾಡಲೇಬೇಕು.
ಹಾಂ, ಅಲ್ಲ, ವೆಯ್ಟ್ ಮಾಡಬೇಕಾ?
ಟಿಕೆಟ್ ತೊಗೊಬೇಕಂದ್ರೆ ಹೋಗ್ಬೇಕು.
ನೀವು ಎಷ್ಟೊತ್ತು 1 ಅವರ್ ಕಳ್ಸ್ರೆ ವೆಯ್ಟ್ ಮಾಡಬೇಕಾ?
1 ಅವರ್ ಅದಕ್ಕೆ
ಹಾಂ, ಮತ್ತೆ ಏನು ಫ್ರೀಯಾಗಿ ಬಿಡ್ತಾ ಇದ್ದೀರಾ ಟೋಲಲ್ಲಿ ನೀವು?
ಫ್ರೀಯಾಗಿ ಪ್ರಶ್ನೆ ಇಲ್ಲ.
ಇಲ್ಲ ತಾನೇ, ದುಡ್ಡು ಕೊಟ್ಟರೆ ತಾನೇ ಫ್ರೀಯಾಗಿ ಬಿಡ್ತಾ ಇರೋದು. ಹಾಂ, ಮತ್ತೆ ಮತ್ತೆ ಬಿಡ್ರಿ, ಇನ್ನೊಂದು ಟೋಲಲ್ಲಿ ಬಿಡ್ರಿ.
ಗೊತ್ತಾಗ
ಯಾವ ಗಾಡಿ ಅವರಿ ಅಲ್ಲಿ?
ಜಾಸ್ತಿ ಗಾಡಿ ಇದ್ದಾಗ ಬಿಡ್ಬೇಕಣ್ರಿ.
ಅಲ್ಲಿ ಯಾವ ಗಾಡಿ ಅವರಿ? ಮೂರು ಗಾಡಿ ಅವ ಅಲ್ಲಿ, ಮೂರು ಗಾಡಿ ಅವ ಅಲ್ಲಿ.
ಹಾಂ, ಎಲ್ಲಿ ಇವಾಗ ಎಷ್ಟೊತ್ತಿದ್ದೆ?
ಅಲ್ಲಿ ಮೂರು ಮೂರು
ಬಾ, ನನ್ನ ಹತ್ರ ಐತೆ ಎಲ್ಲ ರೆಕಾರ್ಡ್, ವೀಡಿಯೋ ಮಾಡಿದೀನಿ ಬಾ.
ಆಯ್ತು,
ತೋರ್ಸು.
ಹಾಂ, ಬಾ, ತೋರಿಸ್ತೀನಿ.
ಮಾಡ್ಕಯ್ಯ, ರಿಕಾರ್ಡ್ ಮಾಡ್ಕೊಂಡು ಅಲ್ಲಿ ಹೋಗಿ ಇದು ಮಾಡೋಗು.
ನಾನು ಮಾಡೋದು ನನ್ಗೆ ಗೊತ್ತು,
ಆಯ್ತು, ಹೋಗಿ
ಆಯ್ತು,
ನಿಮ್ದು ಇದೇ ಕರ್ಮಕಾಂಡ ಅಂತ ಎಲ್ಲ ಗೊತ್ತು ನನಗೆ.
ಮಾಡ್ಕೋಗು. ಇಲ್ಲಿ ಯಾರು ಬಂದು ಹೇಳ್ತಾರೆ? ನೀನು
ಇದು ಒಂದೇ ದಿವಸ ಅಲ್ಲ ನಿಮ್ಮದು ನೈಸ್ ರೋಡ್ದು.
ಯಾವ ನೇಟ್ ಹೊಡ್ಕೇನೋ ಐತೆಲ್ಲ ಹೋಗಿ
ಆಯ್ತು, ನೀನು ಮಾತಾಡಯ್ಯ, ಮಾತಾಡು ಮಾತಾಡು, ಎಷ್ಟು ಮಾತಾಡ್ತೀವಿ ತೋರಿಸ್ತೀನಿ.
ಬಾ ಬಾ.
ಹೋಗಿ ಹೇಳು.
ಹಾಂ, ಅಲ್ಲ, ಓ ಅರ್ಜೆಂಟ್ ನಮಗೂ ಇರೋವೇನ್ರಿ?
ಅರ್ಜೆಂಟ್ ಹೋಗೋದಂದ್ರೆ ಹೇಳು ಆಮೇಲೆ.
ಎಷ್ಟು ಜನ ಇನ್ನೊಂದು ಕಡೆ ಬರ್ತಾರೆ ನೈಸ್ ರೋಡಲ್ಲಿ?
ಎಲ್ಲ ಅಲ್ಲಿ ಎಲ್ಲಿ ಎಲ್ಲಿಲ್ಲ.
ಅಲ್ಲ, ಬೇಗ ಹೋಗ್ಬೇಕು, ಟ್ರಾಫಿಕಲ್ಲಿ ಹೋಗ್ಬೇಕು, ಎಲ್ಲ ಅವ್ರದ್ದು ಸಮಸ್ಯೆಗಳಿಗೆ ಏನ್ರಿ ನೈಸ್ ರೋಡ್ ಹತ್ತದು?
ಯಾರು ಹೇಳಿದ್ರು?
ಜನಗಳು ಸೇಫ್ಟಿ ಜರ್ವಿ ಇದಕ್ಕೇನೆ.
ಆಯ್ತು ಬಾಪ, ಸುಮ್ಮನೆ ಬಾ.
ಹಾಂ, ಹಾಂ, ಮತ್ತೆ ಬಿಡು, ಮತ್ತೆ ಬಿಡ್ಬೇಕು ತಾನೆ ಬೇಗ ಬೇಗ.
ಟಿಕೆಟ್ ಟಿಕೆಟ್ ತೊಗೊಂಡು ಹೋಗಪ್ಪ. ಎಲ್ಲಿ ಬಿಡ್ಬೇಕು?
ಮತ್ತೆ ಬಿಡು, ಬೇರೆ ಇದ್ರಲ್ಲಿ ಬಿಡು. ಮತ್ತೆ ಅಲ್ಲಿ ಗಾಡಿ ಎಷ್ಟಾವೆ ಗಾಡಿ ಇವಾಗ?
ಎಲ್ಲಿ ಈಗ ಆಯ್ತವೆ?
ಗಾಡಿ ಎಷ್ಟಾಯ್ತು ಅವು ನೋಡಲ್ಲಿ.
ಅವಾಗ ನೀವು ಇದ್ದಾರಲ್ಲಣ್ಣ.
ಹಾಂ, ಮತ್ತೆ ಅವಾಗ ಇದೇ ಥರ ನಿಂತಿರೋದು.
ಬಾ, ಆಯ್ತು ಬಾ, ಟಿಕೆಟ್ ತೊಗೊಂಡು ಹೋಗಟ್ಟೆ ಬಾ.
ಮತ್ತೆ ಬಿಡು, ಇನ್ನೊಂದು ಲೈನಲ್ಲಿ ಬಿಡು.
ಇನ್ನೊಂದು ನೀನು ಹೇಳ್ದಂಗೆ ಆಗಲ್ಲ ಇಲ್ಲಿ ಬಾ.
ನೀನು ಹೇಳ್ದಂಗಲ್ಲಪ್ಪ, ರೂಲ್ಸ್ ಏನಾಯ್ತು ನನ್ಗೆ ಗೊತ್ತು, ಗೊತ್ತಿರೋದಕ್ಕೆ ನಾನು ಮಾತಾಡ್ತಿರೋದು.
ಏನು ರೂಲ್ಸ್ ಇಲ್ಲಪ್ಪ ಇಲ್ಲಿ ಬಾ. ಏನು ಬಲ್ದು ಎಲ್ಲೈತೆ ತೋರ್ಸು
ಕೊಡು, ನಿನ್ನಲ್ಲಿ ಇರ್ತಲ್ಲ, ಹಾಕು.
ಬಾ. ಏನಾಯ್ತು?
ಕಾಯಿಗೆ ಹಾಕು, ಒಂದು 10 ನಿಮಿಷ ಆದ್ರೂ ಕಾಯ್ಬೇಕು ಅಂತ ಹಾಕು, ಮಾಹಿತಿ ಹಾಕು ನೀನು.
ಬಾ ಆಯ್ತು ಬಾ, ಬಾ ಆಯ್ತು ಬಾ, ಬಾ ಟಿಕೆಟ್ ತೊಗೊಂಡೋಗಿ. ಸುಮ್ಮನೆ ಯಾಕೆ ಸುಮ್ಮನೆ ಇನ್ನೊಬ್ರಿಗೆ ನೀನು ನೀನು ಇನ್ನೊಬ್ಬ ಆ ವಯಸ್ಸಾದವ್ರಿಗೆ ಯಾಕೆ ಹೊಡೆದಿದ್ದಿ?
ಎಂತ ಮತ್ತೆ ನನಗೂ ಮಾತಾಡೋಕೆ ಬರ್ತಾರೆ ಗುರು. ಒಂದು ನಿಮಿಷ ಹೇಳ, ನಾನು ಅಂತ ಚಾನಲ್ ನಡೆಸ್ತಾ ಇದ್ದೀನಿ, ನನ್ಗೆ ಗೊತ್ತು ರೂಲ್ಸು ರೆಗ್ಯುಲೇಷನ್ನು.
ಯಾವ ಚಾನಲು ನಡ್ಸಪ್ಪ ನೀನು?
ಅಲ್ಲ, ಅರ್ಥ ಆಯ್ತಾ?
ನಿನ್ನ ಚಾನಲ್ ಹಾಂ
ನನಗೂ ಗೊತ್ತು ರೂಲ್ಸು ರೆಗ್ಯುಲೇಷನ್, ಗೊತ್ತಿರೋದಕ್ಕೆ ಮಾತಾಡ್ತಿರೋದು. ನಾನು ಅಮಾಯಕ ಅಲ್ಲ. ನ್ಯಾಯ ಇಲ್ಲ, ಎಲ್ಲ ಅನ್ಯಾಯ ನಡೀತದ ಕೇಳ್ತೀನಿ ನಾನು.
ಕೇಳು ಕೇಳು ಕೇಳು, ಆಯ್ತು ಕೇಳಪ್ಪ.
ಕೇಳಕ್ಕೆ ನನ್ನ ಹಕ್ಕದು, ನನ್ನ ಹಕ್ಕು ಹಕ್ಕು ಕಣ್ರಿ.
ಹಾಂ ಆಯ್ತು ಕೇಳು, ನಾನು ಕೇಳು, ಕೇಳೋಕ್ಕೆ ನಾ ಬೇಡಲತ್ತಿಲ್ಲಪ್ಪ, ನೀನು ಕೇಳು.
ಪಬ್ಲಿಕ್ ನಾನೊಬ್ಬ ಪಬ್ಲಿಕ್ ಆಗಿ ಕೇಳ್ತಾ ಇದೀನಿ. ಹಾಂ, ಮತ್ತೆ ಬಿಡಬೇಕು. ನೀನು ಕ್ಯೂ ಇಕ್ಕೊಂಬಿಟ್ರೆ 10 ನಿಮಿಷ ಆದ್ರೂ ಕಾಯ್ಬೇಕು ಅಂದ್ರೆ ಏನು ಅರ್ಥ ಅದು?
ಚಲೋ ಚಲೋ, 10-10 ನಿಮಿಷ ಆಯ್ತು ನೀ ಬಂದೀಗ.
ಹಾಂ, ಬಾ, ಇಲ್ಲ ಐತಲ್ಲ, ಬಾ, ಇಲ್ಲ ಐತಲ್ಲ, ವಿಡಿಯೋದಲ್ಲೇ ಮಾಡಿ ಬಾ.
ಈಗ ಮಾತಾಡತ್ತಿಲ್ಲ, 10 ನಿಮಿಷ ಆಯ್ತು ನೀನು ಬಂದೆ. ಏನಾಯ್ತು?
ಇಲ್ಲಿ ಫಸ್ಟ್ ವಿಡಿಯೋ ಮಾಡೀನಿ, ಎರಡನೇ ವಿಡಿಯೋನೂ ಕೊಡ್ತೀನಿ ನೋಡಿ.
ಬಾ ಬಾ ಆಯ್ತು ಬಾ.
ಮತ್ತೆ ಬಿಡಬೇಕು, ಮತ್ತೆ ಪಬ್ಲಿಕ್ಗೆ ಕಾಯ್ಕೊಂಡು ಕೂತ್ಕೊಳ್ಳೋದು. ಇನ್ನೊಂದು ಇಲ್ಲೋದು ಏನಕ್ಕೆ? ಏನು ಗಾಡಿ ರಶ್ ಇದ್ರೆ ಏನು ಕೇಳ್ಬೋದು. ಫ್ರೀ ಐತಲ್ಲ, ಬಿಡ್ರಿ, ಓಪನ್ ಮಾಡಿ. ಗಾಡಿ ನಂಬರ್ ಕೊಡಲ್ವಾ ಸರ್ ನೀವು? ಹೋಗೋ ಗಾಡಿ ವೆಹಿಕಲ್ ನಂಬರ್ ಕೊಡಲ್ಲ. ನಿಮಗೆ ಟೋಲ್ದು ಸ್ಲಿಪ್ ಕೊಡ್ತಾರಲ್ಲ, ನಿಮ್ಮ ವೆಹಿಕಲ್ ನಂಬರ್ ಮೆನ್ಷನ್ ಮಾಡಿಕೊಡ್ತಾರಾ? ತೋರಿಸಿ ಸರ್ ಸ್ಲಿಪ್ಪು. ನಿಮ್ಮ ಗಾಡಿ ನಂಬರ್ ನಿಮ್ಗೆ ಹೊಡ್ಕೊಟ್ಟಿದ್ದಾರಾ? ನಿಮ್ಮ ಗಾಡಿ ನಂಬರ್ ಏನಿದೆ ಸರ್?
ಇಲ್ಲ ಇಲ್ಲ.
ಇಲ್ಲ ಅಲ್ಲ, ಅದನ್ನೊಂಚೂರು ಹಂಗೆ ತೋರಿಸಿ ಸರ್.
ವೆಹಿಕಲ್ ನಂಬರ್ ಇಲ್ಲ.
ವೆಹಿಕಲ್ ನಂಬರೇ ಇಲ್ಲ ಅಲ್ವಾ? Thank you sir. Sir ಒಂಚೂರು ನಿಮಗೆ ವೆಹಿಕಲ್ ನಂಬರ್, ನಿಮ್ಮ ಗಾಡಿ ನಂಬರು ಸಮೇತ ಅವ್ರು ಸ್ಲಿಪ್ ಕೊಡ್ತಾರ ನೋಡಿ ಸರ್. ಅದು ನೀವೇ ಹೇಳ್ಬಿಡಿ ಸರ್, ನಿಮ್ಮ ಗಾಡಿ ನಂಬರ್ ಹಾಕಿ ಕೊಟ್ಟಿದ್ದಾರಾ ಇಲ್ಲ ಅಂತ ಅಂದ್ಬಿಟ್ಟು.
ಇಲ್ಲ ಬ್ರೋ, ಇಲ್ಲ, ಕೊಟ್ಟಿಲ್ಲ ಆ ಥರ.
ಹಾಂ, ಒಂಚೂರು ಹೇಳ್ಬಿಡಿ ಸರ್, ನಿಮ್ಮ ಗಾಡಿ ನಂಬರ್ ಇರೋದೇನು, ಇವ್ರು ಕೊಟ್ಟಿರೋದೇನು ಅಂತ.
ಯಾವುದೋ ಬೇರೆದು ಕೊಟ್ಟಿದ್ದಾರಲ್ಲ ಸರ್, ಕರೆಕ್ಟ್. ನಾನು ಇವಾಗ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಹೌದು, ಇವ್ರದ್ದು ಇದೆ ಸರ್, ಸ್ಕ್ಯಾಮ್ ಥರ ಆಗಿದೆ ಸರ್. ಇದೇನು ಅಂತ ಅರ್ಥ ಆಗ್ತಿಲ್ಲ. ಹೋಗೋ ಗಾಡಿ ನಂಬರ್ ಆದರೆ ಬರೋ ನೋಡಿ ಸರ್, ನಿಮ್ಮದು ಈ ಗಾಡಿ ನಂಬರಾ ಒಂಚೂರು ತೋರಿಸಿ ಸರ್ ಹಂಗೆ ಕ್ಯಾಮ್ರಾಗೆ.
ಯಾವ ಥರ ಮಾಡ್ತಾ ಇದ್ದೀರಾ ಸರ್ ಇದು?
ಅದೇನೇ ಒಂದು ಇದಾಗ್ಬಿಟ್ಟಿದೆ ನೋಡಿ ಇಲ್ಲಿ ರೂಲ್ಸು ರೆಗ್ಯುಲೇಷನ್ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಸರ್ ನಿಮ್ಮದು ವೆಹಿಕಲ್ ನಂಬರ್ ನಿಮಗೆ ಕರೆಕ್ಟಾಗಿ ಹೊಡೆದು ಕೊಡ್ತಿದ್ದಾರಾ ಸರ್? ಸ್ಲಿಪ್ಪಲ್ಲಿ ನಿಮ್ಮ ಗಾಡಿ ನಂಬರ್ ಕರೆಕ್ಟಾಗಿದ್ದೀರಾ ಅದು ಹೇಳಿ ಸರ್.
ಗಾಡಿ ನಂಬರು ಇಲ್ಲ ಇಲ್ಲಿ.
ಹಾಂ
ಗಾಡಿ ನಂಬರು ಇಲ್ಲ ನಂದು. 6244, ಇವ್ರು 8244 ಅಂತ ಹೊಡೆದವ್ರೆ.
ಹಾಂ
ಅದರಲ್ಲೂ ಬಂದು ಇಲ್ಲಿ ಟೋಲ್ ಹತ್ರ ಬಂದು ಮೂರು ಮೂರು ಟೋಲ್ ಇದೆ. ಆ ಮೂರು ಟೋಲಲ್ಲಿ ಎರಡು ಟೋಲ್ ಕ್ಲೋಸ್ ಮಾಡ್ತಾರೆ. ಒಂದು 20ರಿಂದ 30 ಗಾಡಿ ಸಾಲ ನಿಂತ್ಕೊಬೇಕು. ಒಂದು ಅರ್ಧ ಗಂಟೆ ಕಾಯಿಸ್ತಾರೆ ನಮ್ಮನ್ನ.
ಹಾಂ ಅಷ್ಟೇ ಸರ್.
ಮಕ್ಕಳು ಮರಿ ಇಟ್ಕೊಂಡು ನಾವು ಇದು ಮಾಡೋಕ್ಕಾಗಲ್ಲ. ಅವ್ರು ಕೇಳಿದ್ರೆ ಏನಾದ್ರು ಹೋಗಂಗಿದ್ರೆ ಹೋಗಿ, ಅಂದ್ರೆ ವಾಪಸ್ ಹೋಗಿ ಅಂತ ಹೇಳ್ತಾರೆ. ಗಾಂಚಲಿ ಮಾತುಗಳು ಜಾಸ್ತಿ ಅಷ್ಟೇ, ಬೇರೆ ಏನಿಲ್ಲ.
ಸರಿ sir, thank you sir.
Okay.
Brother, ನಿಮ್ಮ ವೆಹಿಕಲ್ ನಂಬರ್ ಕರೆಕ್ಟಾಗಿ ಹೊಡೆದು ಕೊಟ್ಟಿದ್ದಾರೆ ಇವ್ರು ಟೋಲರು? ನಿಮ್ಮ ಗಾಡಿ ನಂಬರ್ ಏನು ಅಂತ ಹೇಳ್ತೀರಾ ಹಂಗೇನೆ? ಹಾಂ, ಯಾವ ಗಾಡಿ ನಂಬರ್ ಹಾಕಿದ್ದಾರೆ?
5355 ಹಾಕಿದ್ದಾರೆ.
ಹಾಂ, ನಿಮ್ಮ ಗಾಡಿ ನಂಬರ ಇದು?
ಅಲ್ಲ, ರಾಂಗ್ ಇದೆ.
ಹಾಂ ಸರ್, ನಿಮ್ಮ ಗಾಡಿ ನಂಬರ್ ಕರೆಕ್ಟಾಗಿ ಸ್ಲಿಪ್ ಹಾಕಿ ಕೊಟ್ಟಿದ್ದೀರಾ ಸರ್ ಇವರು?
ಮಕ್ಕಳು
ಎಷ್ಟೆಷ್ಟು ನಿಮಿಷ ಕಾಯಬೇಕು ಸರ್ ನೀವು ಟೋಲಲ್ಲಿ?
ಕಾರ್ಡ್ ಹಾಕೋರಪ್ಪ. 5 ನಿಮಿಷ ಆಯ್ತು ಸರ್.
ಹಾಂ ಹಾಂ ಹೇಳಿ ಸರ್. ಹಾಂ, ನೀವು ಹೇಳ್ಬೇಕು ಪಬ್ಲಿಕ್ ಯಾವ ಥರ ಸ್ಪಂದಿಸ್ತಿದ್ದಾರೆ ಇವರು ಅಂತ.
ಏನ್ ಮಕ್ಕಳು ಯಾರು ಕೇಳ್ತಾರೆ ಹೇಳಿ?
ಹಾಂ,
ಕೇಳೋರು ಯಾರು? ಕೇಳೋರೆ ಆರಾಮಾಗಿ ಅವ್ರೆ, ನಾವೇ ಮಾಡೋಣ.
ಅಲ್ಲ ಕೇಳಬೇಕು, ಪಬ್ಲಿಕ್ ಕೇಳಬೇಕಲ್ವ ಸರ್?
ನಂಬರ್ ಹಾಕಿರೋ.